ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮವರೆಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಈಗ ಸಮಾಸಗಳು ಏನು? ಸಮಾಸಗಳು ಎರಡು ಬೇರೆ ಬೇರೆ ಅರ್ಥ ನೀಡುವಂಥ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಮೂರನೆಯ ಅರ್ಥ ನೀಡುವ ಶಬ್ದವಾಗುವುದೇ ಸಮಾಸ. ಮತ್ತೊಮ್ಮೆ, ಎರಡು ಬೇರೆ ಬೇರೆ ಅರ್ಥ ನೀಡುವ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಮೂರನೆಯ ಅರ್ಥ ನೀಡುವ ಶಬ್ದವಾಗುವುದೇ ಸಮಾಸ. ಅಂದರೆ ಎರಡು ಬೇರೆ ಬೇರೆ ಅರ್ಥ ನೀಡುವ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಮೂರನೆಯ ಅರ್ಥ ನೀಡುವ ಪದವಾಗುವುದೇ ಸಮಾಸ. ಅಂದರೆ ಎರಡು ಬೇರೆ ಬೇರೆ ಅರ್ಥ ನೀಡುವ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ತವೆ, ಆಗ ಮೂರನೇ ಅರ್ಥ ನೀಡುವಂಥ ಒಂದು ಪದ ಆಗುತ್ತೆ, ಅದನ್ನು ನಾವು ಸಮಾಸ ಅಂತೇಳಿ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ, ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಮಧ್ಯದಲ್ಲಿ ಬರುವಂಥ ವಿಭಕ್ತಿ ಪ್ರತ್ಯಯವನ್ನ ಲೋಪ ಮಾಡಿಕೊಂಡು ಒಂದು ಪದವನ್ನಾಗಿ ಮಾಡುವುದೇ ಸಮಾಸ. ಅಂದರೆ ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ವಾಕ್ಯದಲ್ಲಿ ಅಂದರೆ ಮಧ್ಯದಲ್ಲಿರುವಂಥ ವಿಭಕ್ತಿ ಪ್ರತ್ಯಯವನ್ನ ಲೋಪ ಮಾಡಿಕೊಂಡು ಒಂದು ಪದವನ್ನಾಗಿ ಮಾಡ್ತವೆ. ಅಂದರೆ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಇರ್ತವೆ, ಅವೆರಡೂ ಸೇರಿದಾಗ ಮತ್ತೊಂದು ಮೂರನೇ ಪದ ಆಗುತ್ತೆ, ಅದು ಒಂದು ಪದ ಆಗುತ್ತೆ. ಆ ಎರಡು ಪದಗಳು ಸೇರಿ ಒಂದು ಪದ ಆಗುತ್ತೆ. ಆಗ ಆಗ್ಬೇಕಾದ್ರೆ ಅಲ್ಲಿ ವಿಭಕ್ತಿಯನ್ನ ಏನ್ ಮಾಡುತ್ತೆ, ಲೋಪ ಆಗಿ ಮಾಡುತ್ತೆ, ಅಂದ್ರೆ ಬಿಟ್ಟೋಗ್ಬಿಡುತ್ತೆ. ಸೊ ಅದು ಸಮಾಸ ಆಗತ್ತೆ. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಸಾರವಾಗಿ ಸೇರಿದಾಗ ಮಧ್ಯದಲ್ಲಿರುವಂಥ ವಿಭಕ್ತಿಯನ್ನ ಲೋಪ ಮಾಡಿಕೊಂಡು ಒಂದು ಪದವಾಗುವುದನ್ನ ನಾವು ಏನಂತೀವಿ? ಸಮಾಸ. ಉದಾಹರಣೆ ನೋಡೋಣ. ಮರವು ಪ್ಲಸ್ ಗಿಡವು ಮರಗಿಡ. ಇದನ್ನ ನಾವು ಪೂರ್ವ ಪದ ಅಂತೀವಿ, ಇದನ್ನ ಉತ್ತರ ಪದ ಅಂತೀವಿ. ಇವೆರಡು ಸೇರಿ ಒಂದು ಪದ ಆಯಿತು. ಇದನ್ನ ನಾವು ಸಮಾಸ ಅಂತ ಕರಿತೀವಿ. ಇನ್ನೊಂದು ತಗೋಣ, ಅರಸನ ಪ್ಲಸ್ ಮನೆ ಅರಮನೆ. ಇಲ್ಲಿ ಅರಸನ ಪ್ಲಸ್ ಮನೆ ಅನ್ನುವಂಥದ್ದು ಅರಮನೆ ಆಯಿತು. ಸೊ ಇಲ್ಲಿ ಇದು ಪೂರ್ವ ಪದ ಆಗ್ತದೆ, ಉತ್ತರ ಪದ ಆಗ್ತದೆ. ಎರಡು ಬೇರೆ ಬೇರೆ ಅರ್ಥ ನೀಡುವಂಥ ಪದಗಳಿದ್ದಾವೆ. ಇವೆರಡು ಸೇರಿದಾಗ ಇನ್ನೊಂದು ಮೂರನೇ ಪದ ಬಂತು. ಇದು ಬೇರೆನೇ ಅರ್ಥವನ್ನ ಕೊಡುತ್ತೆ. ಜೊತೆಗೆ ಒಂದು ಪದ ಆಯಿತು, ಎರಡು ಪದ ಇತ್ತು, ಒಂದು ಪದ ಆಯಿತು. ಕೆಲವೊಂದ್ಸರಿ ಮೂರು ಪದನ ಸೇರುತ್ತೆ. ಕುದುರೆಯು ಪ್ಲಸ್ ಒಂಟೆಯು ಪ್ಲಸ್ ಆನೆಯು ಅಂದಾಗ ಕುದುರೆ ಒಂಟೆ ಆನೆ ಆಗ್ತದೆ. ಆ ಮೂರು ಪದಗಳು ಈಗ ಫಾರ್ ಎಕ್ಸಾಂಪಲ್ ಕುದುರೆಯು ಪ್ಲಸ್ ಆನೆಯು ಪ್ಲಸ್ ಒಂಟೆಯು ಅಂತ ಇದೆ. ಆಗ ಕುದುರೆ ಆನೆ ಒಂಟೆ ಆಯಿತು. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿದವೆ. ಆದರೆ ಆಗ ಆಗ್ಬೇಕಾದ್ರೆ ಮಧ್ಯದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಲೋಪ ಮಾಡಿಕೊಂಡು ಒಂದು ಪದ ಆಯಿತು, ಕುದುರೆ ಆನೆ ಒಂಟೆ ಅಂತ ಆಯಿತು. ಈ ರೀತಿ ಆಗಿ ಸಮಾಸಗಳು ಉಂಟಾಗುತ್ತೆ. ಇದನ್ನ ಪೂರ್ವ ಪದ ಅಂತ ಕರಿತೀವಿ, ಇದನ್ನ ಉತ್ತರ ಪದ ಅಂತ ಹೇಳ್ತೀವಿ, ಇದನ್ನ ಸಮಾಸ ಪದ ಅಥವಾ ಸಮಸ್ತ ಪದ ಅಂತೇಳಿ ಕರಿತೀವಿ. ಇನ್ನ ವಿಗ್ರಹ ವಾಕ್ಯ ಅಂದ್ರೆ ಏನು? ಈಗೇನು ಮರಗಿಡ ಅನ್ನುವಂಥದ್ದನ್ನ ನಾವು ಮರವು ಗಿಡವು ಅಂತ ಮಾಡಿದ್ವಿ. ಅರಮನೆ ಅನ್ನುವಂಥದ್ದನ್ನ ಅರಸನ ಪ್ಲಸ್ ಮನೆ ಅಂತ ಮಾಡಿದ್ವಿ. ಈ ರೀತಿ ಸಮಾಸ ಪದವನ್ನ ಬಿಡಿಸಿ ಬರೆಯುವುದನ್ನ ನಾವು ವಿಗ್ರಹ ವಾಕ್ಯ ಅಂತ ಕರಿತೀವಿ. ಸಮಾಸ ಪದವನ್ನ ಬಿಡಿಸಿ ಬರೆಯುವುದು, ಬಿಡಿಸಿ ಬರೆಯುವುದು, ಇದನ್ನ ಏನಂತೀವಿ? ವಿಗ್ರಹ ವಾಕ್ಯ. ಸಮಾಸ ಪದವನ್ನ ಬಿಡಿಸಿ ಬರೆಯುವುದನ್ನ ನಾವು ವಿಗ್ರಹ ವಾಕ್ಯ ಅಂತೇಳಿ ಕರಿತೀವಿ. ಇನ್ನ ಈ ಸಮಾಸಗಳಲ್ಲಿ ಎಷ್ಟು ವಿಧ ಅನ್ನುವಂಥದ್ದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಅರಿಸಮಾಸ ಅಂತ ಬರುತ್ತೆ. ಏನು ಅರಿಸಮಾಸ ಅಂದ್ರೆ?
ಅರಿಸಮಾಸ. ಅರಿಸಮಾಸ ಅಂದ್ರೆ ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಮಾಸ ಆಗ್ಬೋದು, ಕನ್ನಡ ಕನ್ನಡ ಪದಗಳು ಸೇರಿ ಸಮಾಸ ಆಗ್ಬೋದು. ಆದರೆ ಸಂಸ್ಕೃತ ಕನ್ನಡ ಶಬ್ದಗಳನ್ನ ಸೇರಿಸಿ ಸಮಾಸ ಮಾಡಬಾರ್ದು. ಅದನ್ನ ಮಾಡಿದ್ರೆ ಅದನ್ನ ನಾವು ಅರಿಸಮಾಸ ಅಂತ ಕರಿತೀವಿ. ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಮಾಸವಾಗ್ಬೋದು, ಕನ್ನಡ ಕನ್ನಡ ಪದಗಳು ಸೇರಿ ಸಮಾಸ ಆಗ್ಬೋದು. ಆದರೆ ಕನ್ನಡ ಸಂಸ್ಕೃತ ಪದಗಳು ಸೇರಿ ಸಮಾಸ ಮಾಡಬಾರ್ದು. ಎಲ್ಲಾದ್ರೂ ಮಾಡಿದ್ರೆ ಅದನ್ನು ನಾವು ಅರಿಸಮಾಸ ಅಂತೇಳಿ ಕರಿತೇವೆ. ಅಂದ್ರೆ ಸಂಸ್ಕೃತ ಸಂಸ್ಕೃತ ಪದ ಸೇರಿ ಸಮಾಸ ಮಾಡ್ಬೋದು, ಕನ್ನಡ ಕನ್ನಡ ಪದಗಳು ಸೇರಿ ಸಮಾಸ ಮಾಡ್ಬೋದು. ಆದರೆ ಸಂಸ್ಕೃತ ಕನ್ನಡ ಅಥವಾ ಕನ್ನಡ ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಾರದು. ಮಾಡಿದ್ರೆ ಅದನ್ನು ನಾವು ಅರಿಸಮಾಸ ಅಂತೇಳಿ ಕರಿತೀವಿ. ಇದಿಷ್ಟು ಅರಿಸಮಾಸದ ಬಗ್ಗೆ. ಈಗ ಸಮಾಸಗಳ ವಿಧಗಳನ್ನು ನಾವು ನೋಡೋದಾದ್ರೆ ಸಮಾಸಗಳಲ್ಲಿ 8 ವಿಧ. ಸಮಾಸಗಳಲ್ಲಿ 8 ವಿಧ ಬರುತ್ತೆ. ಒಂದು ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಕ್ರಿಯಾ ಸಮಾಸ, ಇನ್ನೊಂದು ಗಮಕ ಸಮಾಸ. ಇವಿಷ್ಟು ಸಮಾಸಗಳ ವಿಧಗಳು. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಮತ್ತೊಂದು ಗಮಕ ಸಮಾಸ. ಇವಿಷ್ಟು ಸಮಾಸಗಳ ವಿಧಗಳು. ಇದರಲ್ಲಿ ಒಂದೊಂದೇ ಒಂದೊಂದನ್ನೇ ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ತತ್ಪುರುಷ ಸಮಾಸದ ಬಗ್ಗೆ ನಾವು ತಿಳ್ಕೊಳ್ಳೋಣ.
ತತ್ಪುರುಷ ಸಮಾಸ. ಏನು ತತ್ಪುರುಷ ಸಮಾಸ ಅಂದ್ರೆ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುವಂಥ ಸಮಾಸಕ್ಕೆ ನಾವು ತತ್ಪುರುಷ ಸಮಾಸ ಅಂತೇಳಿ ಕರಿತೀವಿ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದವು ಪ್ರಧಾನವಾಗಿದೆ ಸಮಾಸ ತತ್ಪುರುಷ ಸಮಾಸ. ಅಂದ್ರೆ ಎರಡು ನಾಮಪದಗಳು ಸೇರ್ತವೆ, ಸೇರ್ಬಿಟ್ಟು ಸಮಾಸವಾದಂಥ ಸಂದರ್ಭದಲ್ಲಿ ಉತ್ತರ ಪದದ ಅರ್ಥ ಏನಾಗಿರುತ್ತೆ ಅಥವಾ ಉತ್ತರ ಪದದ ಅರ್ಥ ಏನಿರುತ್ತೆ ಅಥವಾ ಉತ್ತರ ಪದವು ಪ್ರಧಾನವಾಗಿರುತ್ತೆ, ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಇಲ್ಲಿ ತತ್ಪುರುಷ ಸಮಾಸವನ್ನು ಹೇಳಬೇಕಾದ್ರೆ ಪೂರ್ವ ಪದದಲ್ಲಿ ಯಾವ ವಿಭಕ್ತಿ ಇರುತ್ತೋ ಆ ವಿಭಕ್ತಿಯಿಂದ, ಆ ವಿಭಕ್ತಿಯ ಹೆಸರಿನಿಂದ ಸಮಾಸ ಹೇಳುವುದು ವಾಡಿಕೆ. ಎಕ್ಸಾಂಪಲ್ ಅಲ್ಲಿ ನಾವು ನೋಡ್ತಾ ಹೋಗೋಣ, ಗೊತ್ತಾಗ್ತದೆ. ಉದಾಹರಣೆ ನೋಡೋಣ, ಗೊತ್ತಾಗುತ್ತೆ. ಈಗ ಅರಸನ ಪ್ಲಸ್ ಮನೆ ಅರಮನೆ ಅಂತ ಇದೆ. ಇಲ್ಲಿ ಅರಸನ ಅಂದಾಗ, ನ ಅಂದಾಗ ಇಲ್ಲಿ ಷಷ್ಠಿ ವಿಭಕ್ತಿ ಬರುತ್ತೆ. ಅಂದ್ರೆ ಇಲ್ಲಿ ಆ ಅನ್ನುವಂಥ ಪ್ರತ್ಯಯ ಇದೆ. ಇದು ಪೂರ್ವ ಪದ, ಇದು ಉತ್ತರ ಪದ. ಇಲ್ಲಿ ಮನೆ ಇಂಪಾರ್ಟೆಂಟು. ಅರಸಂದು ಏನು ಮನೆ, ಅವನ್ ಮನೆ, ಅರಸನ್ ಮನೆನ ಅರಮನೆ ಅಂತ ಕರಿತೀವಿ. ಇಲ್ಲಿ ಮನೆ ಅನ್ನುವಂಥದರ ಅರ್ಥ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಇಲ್ಲಿ ಷಷ್ಠಿ ವಿಭಕ್ತಿಯಿಂದ ಈ ಪೂರ್ವ ಪದ ಕೊನೆಗೊಂಡಿದೆ. ಸೊ ಇದರ ಹೆಸರಿನಲ್ಲೇ ನಾವು ಸಮಾಸವನ್ನು ಹೇಳಬೇಕು. ಅಂದ್ರೆ ಷಷ್ಠಿ ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಷಷ್ಠಿ ವಿಭಕ್ತಿಯ ತತ್ಪುರುಷ ಸಮಾಸ. ಇನ್ನೊಂದು, ಕಾಲಿಗೆ ಪ್ಲಸ್ ಬಳೆ ಕಾಲು ಬಳೆ ಅಂತ ಇದೆ. ಅಂದ ಕಾಲಿಗೆ ಗೆ, ಗೆ ಅಂದ್ರೆ ಗೊತ್ತು, ಗೆ ಕೆ ಇಗೆ ಕೆ ಅಂದಾಗ ಅದು ಚತುರ್ಥಿ ವಿಭಕ್ತಿ ಆಗ್ತದೆ. ಬಳೆ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಎರಡೂ ಕೂಡ ಕಾಲು ಮತ್ತು ಬಳೆ ಅನ್ನುವಂಥದ್ದು ಎರಡು ನಾಮಪದಗಳಾಗಿದ್ದಾವೆ. ಅದರಲ್ಲಿ ಬಳೆ ಅನ್ನುವಂಥದ್ದು ಪ್ರಧಾನವಾಗಿರುತ್ತೆ. ಇಲ್ಲಿ ಚತುರ್ಥಿ ವಿಭಕ್ತಿ ಇದೆ. ಸೊ ಇದು ಚತುರ್ಥಿ ತತ್ಪುರುಷ ಸಮಾಸ. ಇನ್ನೊಂದು ನೋಡೋಣ. ಮರದ ಪ್ಲಸ್ ಕಾಲು ಮರಗಾಲು ಅಂದಾಗ ಇಲ್ಲಿ ಮರದ ಅಂದಾಗ ಇಲ್ಲಿ ಆ ಅನ್ನುವಂಥ ಒಂದು ಪ್ರತ್ಯಯ ಇದೆ. ಇದು ಷಷ್ಠಿ ವಿಭಕ್ತಿ ಆಗ್ತದೆ. ಸೊ ಇದು ಷಷ್ಠಿ ತತ್ಪುರುಷ ಸಮಾಸ. ಇನ್ನೊಂದು ನೋಡೋಣ. ಕಣ್ಣಿನಿಂದ ಪ್ಲಸ್ ಕುರುಡು, ಕಣ್ಣು ಕುರುಡು ಅಂದಾಗ ಹಿಂದ, ಇಂದ ಅಂದಾಗ ಇಲ್ಲಿ ಇಂದ ಅನ್ನುವಂಥ ಪ್ರತ್ಯಯ ಇದೆ ಅಂದ ತಕ್ಷಣ ನಮಗೆ ಗೊತ್ತು ಇದು ತೃತೀಯ ವಿಭಕ್ತಿ. ಕಣ್ಣು ಅನ್ನುವಂಥದ್ದು ನಾಮಪದ, ಕುರುಡು ಅನ್ನುವಂಥದ್ದು ನಾಮಪದ ಆಗ್ತದೆ. ಸೊ ಕಣ್ ಕುರುಡು ಆಯಿತು. ಸೊ ಇದು ತೃತೀಯ ತತ್ಪುರುಷ, ತೃತೀಯ ವಿಭಕ್ತಿ ತತ್ಪುರುಷ ಸಮಾಸ ಆಗ್ತದೆ. ಇದು ತತ್ಪುರುಷ ಅಂದ್ರೆ ಸಿಂಪಲ್ ಆಗಿ ತಿಳ್ಕೊಳ್ಳಿ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಈ ಉತ್ತರ ಪದದ ಅರ್ಥ ಪ್ರಧಾನ ಆಗಿರುತ್ತೆ. ಜೊತೆಗೆ ಪೂರ್ವ ಪದದ ಕೊನೆಯಲ್ಲಿ ವಿಭಕ್ತಿ ಇರ್ತದೆ. ವಿಭಕ್ತಿಯ ಹೆಸರಿನಿಂದ ತತ್ಪುರುಷ ಸಮಾಸವನ್ನ ಹೇಳುವುದು ವಾಡಿಕೆ. ಇಲ್ಲಿ ಷಷ್ಠಿ ವಿಭಕ್ತಿ ಬಂತು, ಷಷ್ಠಿ ವಿಭಕ್ತಿ ತತ್ಪುರುಷ ಸಮಾಸ. ಇಲ್ಲಿ ಚತುರ್ಥಿ ವಿಭಕ್ತಿ ತತ್ಪುರುಷ ಸಮಾಸ. ಈ ರೀತಿಯಾಗಿ ನಾವು ಹೇಳ್ತೇವೆ. ಇದು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥ ಏನಾಗಿರುತ್ತೆ? ಪ್ರಧಾನವಾಗಿರುತ್ತೆ. ಇದನ್ನ ನಾವು ತತ್ಪುರುಷ ಸಮಾಸ ಅಂತೇಳಿ ಕರಿತೇವೆ. ಈಗ ನಾವು ಕರ್ಮಧಾರೆಯ ಸಮಾಸದ ಬಗ್ಗೆ ನೋಡುವ.
ಕರ್ಮಧಾರೆಯ ಸಮಾಸ. ಪೂರ್ವ ಮತ್ತು ಉತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುವಂತ ಸಮಾಸವನ್ನ ನಾವು ಏನಂತೀವಿ? ಕರ್ಮಧಾರೆಯ ಸಮಾಸ ಅಂತೀವಿ. ಪೂರ್ವ ಮತ್ತು ಉತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುತ್ತದೆ. ಕೂಡಿ ಆಗುವಂತ ಸಮಾಸ ಅಂದ್ರೆ ಪೂರ್ವ ಮತ್ತು ಉತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿರ್ತವೆ. ಸಮನಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗ್ತದೆ. ಇದನ್ನು ನಾವು ಕರ್ಮಧಾರೆಯ ಸಮಾಸ ಅಂತೀವಿ. ಏನು ವಿಶೇಷಣ ಅಂದ್ರೇನು, ವಿಶೇಷ ಅಂದ್ರೇನು, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ವಿಶೇಷಣ ಅಂದ್ರೆ ನಾಮಪದವನ್ನ ಬಣ್ಣಿಸುವಂತ, ನಾಮಪದವನ್ನ ವರ್ಣಿಸುವಂತ ಪದ ವಿಶೇಷಣ ಆಗುತ್ತೆ. ಹಾಗಾದ್ರೆ ವಿಶೇಷ ಅಂದ್ರೇನು? ವಿಶೇಷಣದಿಂದ ಬಣ್ಣಿಸಲ್ಪಡುವಂತ ನಾಮವನ್ನ, ಹೆಸರನ್ನ ನಾವು ವಿಶೇಷ ಅಂತೀವಿ. ಅಂದ್ರೆ ವಿಶೇಷಣದಿಂದ ಬಣ್ಣಿಸಲ್ಪಡುತ್ತೆ ಆ ಒಂದು ಹೆಸರು, ನಾಮ. ವಿಶೇಷಣದಿಂದ ಬಣ್ಣಿಸಲ್ಪಡುವಂತ ನಾಮ ವಿಶೇಷ ಆಗುತ್ತೆ. ಈ ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುವಂಥದ್ದು ಕರ್ಮಧಾರೆಯ ಸಮಾಸ. ಉದಾಹರಣೆ ನೋಡುವ. ಇರಿದು ಪ್ಲಸ್ ಮರ ಎಮ್ಮರ. ಅಂದ್ರೆ ಇಲ್ಲಿ ಇರಿದು ಅನ್ನುವಂಥದ್ದು ವಿಶೇಷಣ, ಅಂದ್ರೆ ನಾಮಪದದ ವಿಶೇಷವನ್ನ, ನಾಮಪದವನ್ನ ವರ್ಣಿಸುವಂತ ಪದ, ಅದು ವಿಶೇಷಣ. ಇರಿದು. ಇಲ್ಲಿ ಮರ ಅನ್ನೋದು ವಿಶೇಷಣದಿಂದ ಬಣ್ಣಿಸಲ್ಪಡುವಂಥದ್ದು ವಿಶೇಷ. ಇದು ಮರ ಅನ್ನುವಂಥ ವಿಶೇಷ, ವಿಶೇಷಣದಿಂದ ಬಣ್ಣಿಸಲ್ಪಡುವಂಥ ನಾಮ, ಹೆಸರು.
ಇಲ್ಲಿ ಇರಿದು ಅನ್ನೋದು ವಿಶೇಷಣ, ಮರ ಅನ್ನುವಂಥದ್ದು ವಿಶೇಷ. ಇಲ್ಲಿ ಇರಿದು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಇರಿದು ಅನ್ನೋದು ವಿಶೇಷಣ ಇರಬೇಕು, ಗುಣವನ್ನ ಹೇಳುವಂತ ಪದ ಇರಬೇಕು. ಅಂದ್ರೆ ಗುಣ ವಿಶೇಷಣ ಇರುತ್ತೆ ಪೂರ್ವ ಪದದಲ್ಲಿ. ಬಹಳ ಸುಲಭವಾಗಿ ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ ಪೂರ್ವ ಪದದಲ್ಲಿ ವಿಶೇಷಣ ಇರುತ್ತೆ, ಗುಣ ವಿಶೇಷಣ ಇರುತ್ತೆ, ನಾಮಪದದ ಗುಣವನ್ನ ಹೇಳುವಂತ ಪದ ಇರುತ್ತೆ. ಇದು ಬಣ್ಣಿಸಿರುತ್ತೆ, ಇದರಿಂದ ಬಣ್ಣಿಸಿರುತ್ತೆ ಇದು. ಈ ವಿಶೇಷಣ ಮತ್ತು ವಿಶೇಷ ಅಂದ್ರೆ ಇದು ನಾಮಪದ ಆಗಿರುತ್ತೆ. ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡುವ ಅಂತ ಸಮಾಸ ಕರ್ಮಧಾರೆಯ ಸಮಾಸ. ಇರಿದು ಮರ ಎಮ್ಮರ. ಅದೇ ತರ ಬಿಳಿದು ಪ್ಲಸ್ ಕೊಡೆ ಬೆಳ್ಗೊಡೆ. ಬಿಳಿದು ಕೊಡೆ ಬೆಳ್ಗೊಡೆ. ಬಿಳಿದು ಅನ್ನುವಂಥದ್ದು ವಿಶೇಷಣ. ಕೊಡೆ ಎಂಥದ್ದು? ಬಿಳಿದು. ಇದು ವಿಶೇಷಣ ಆಗಿರುತ್ತೆ. ಸೊ ವಿಶೇಷಣ ಏನಾದರೂ ಪೂರ್ವಪದದಲ್ಲಿ ಬಂತು ಅಂದ್ರೆ ಅದು ಯಾವುದೇ ಒಂದು ಸಂದೇಹ ಬೇಡ, ಅದು ಕರ್ಮಧಾರೆಯ ಸಮಾಸ ಆಗುತ್ತೆ. ಇನ್ನೊಂದು ನೋಡೋಣ. ತಾವರೆಯಂತ ಕಣ್ಣು, ತಾವರೆಯಂತೆ ಕಣ್ಣು, ತಾವರೆಗಣ್ಣು. ಇಲ್ಲಿ ನೋಡಿ, ತಾವರೆಯಂತೆ ಅಂದ್ರೆ ಕಣ್ಣನ್ನ ಹೋಲಿಸ್ತಾ ಇದ್ದಾರೆ. ಯಾವ ರೀತಿ? ತಾವರೆಯಂತೆ. ಕೊಡೆ ಹೇಗಿದೆ? ಬಿಳಿಯಾಗಿದೆ. ಮರ ಹೇಗೆ ಆಗಿದೆ? ಇರಿದು ದೊಡ್ಡದಾಗಿದೆ. ಸೊ ಈ ರೀತಿ ವಿಶೇಷಣವನ್ನ ಒಳಗೊಂಡಿರುವಂತ ಪದಗಳು ಪೂರ್ವ ಪದದಲ್ಲಿ ಏನಾದ್ರು ಇದ್ರೆ ಅದು ಕರ್ಮಧಾರೆಯ ಸಮಾಸ ಆಗುತ್ತೆ. ಇದಿಷ್ಟು ಕರ್ಮಧಾರೆಯ ಸಮಾಸ. ಈಗ ನಾವು ದ್ವಂದ್ವ ಸಮಾಸವನ್ನ ನೋಡೋಣ. ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಎಲ್ಲಾ ಪದಗಳ ಅರ್ಥವು ಮುಖ್ಯವಾಗಿದ್ದರೆ ಅದನ್ನ ನಾವು ದ್ವಂದ್ವ ಸಮಾಸ ಅಂತ ಕರಿತೀವಿ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಎಲ್ಲ ಪದಗಳ ಅರ್ಥವು ಮುಖ್ಯವಾಗಿದ್ದರೆ ಅದನ್ನ ನಾವು ದ್ವಂದ್ವ ಸಮಾಸ ಅಂತ ಕರಿತೀವಿ. ಎರಡು ಅಥವಾ ಅನೇಕ ನಾಮಪದಗಳು ಸೇರ್ತವೆ, ಸಮಾಸ ಆಗ್ತವೆ. ಆ ಎಲ್ಲ ಪದಗಳ ಅರ್ಥನೂ ಏನಾಗಿರುತ್ತೆ? ಮುಖ್ಯ ಆಗಿರುತ್ತೆ. ಅದನ್ನು ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ಉದಾಹರಣೆ, ಹಣ್ಣುಗಳು ಪ್ಲಸ್ ಕಾಯಿಗಳು ಹಣ್ಣು ಕಾಯಿ, ಗುಡುಗು ಪ್ಲಸ್ ಸಿಡಿಲು ಪ್ಲಸ್ ಮಿಂಚು, ಗುಡುಗು ಸಿಡಿಲು ಮಿಂಚು ಮಿಂಚು. ಈ ರೀತಿ ಕಸವು ಪ್ಲಸ್ ಕಡ್ಡಿಯು ಪ್ಲಸ್ ಕಡ್ಡಿಯು ಕಸ ಕಡ್ಡಿ. ಈ ರೀತಿಯಾಗಿ ಏನಾಗುತ್ತೆ ಅಂದ್ರೆ ಸಮಾಸ ಆಗುತ್ತೆ. ಇದನ್ನ ನಾವು ದ್ವಂದ್ವ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ. ಇಲ್ಲಿ ನೋಡಿ, ಕಸವು ಪ್ಲಸ್ ಕಡ್ಡಿಯು ಸೇರಿ ಕಸ ಕಡ್ಡಿಯಾಗಿದೆ. ಇಲ್ಲಿ ಎರಡು ಪದ ಸೇರ್ತು. ಇಲ್ಲಿ ಗುಡುಗು ಪ್ಲಸ್ ಸಿಡಿಲು ಪ್ಲಸ್ ಮಿಂಚು, ಗುಡುಗು ಸಿಡಿಲು ಮಂಚು, ಅಂದ್ರೆ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿದವೆ. ಸೇರಿದಾಗ ಎಲ್ಲಾ ಪದಗಳ ಅರ್ಥ ಏನಾಗಿರುತ್ತೆ? ಮುಖ್ಯವಾಗಿರುತ್ತೆ. ಅದನ್ನ ನಾವು ದ್ವಂದ್ವ ಸಮಾಸ. ಇದು ಸಮಾಸಗಳಲ್ಲೇ ಬಹಳಷ್ಟು ಸುಲಭವಾಗಿರುತ್ತೆ. ಇದನ್ನ ಸುಲಭವಾಗಿ ನಾವೇನ್ ಮಾಡ್ಬೋದು? ಗುರುತಿಸ್ಬೋದು. ಇದು ದ್ವಂದ್ವ ಸಮಾಸ ಅಂತ ನಾವು ಹೇಳ್ಬೋದು. ಕರೆಕ್ಟಾಗಿ ಇದೇ ಯಾವುದಾದ್ರೂ ಒಂದು ಸಮಾಸ ಪದವನ್ನು ಕೊಟ್ಟಾಗ ಇದು ದ್ವಂದ್ವ ಸಮಾಸನೇ ಅಂತ ಹೇಳೋದು ಬಹಳಷ್ಟು ಸುಲಭ ಆಗುತ್ತೆ. ಯಾಕೆಂದ್ರೆ ಎಲ್ಲ ಪದಗಳ ಅರ್ಥನೂ ಪ್ರಧಾನ ಆಗಿರುತ್ತೆ, ಅದು ಬಹಳಷ್ಟು ಸುಲಭವಾಗಿರುತ್ತೆ. ಇದಿಷ್ಟು ದ್ವಂದ್ವ ಸಮಾಸ. ಈಗ ನಾವು ಕ್ರಿಯಾ ಸಮಾಸವನ್ನ ನೋಡೋಣ. ಕ್ರಿಯಾ ಸಮಾಸ ಏನು? ಕ್ರಿಯಾ ಸಮಾಸ ಅಂದ್ರೆ ಸಮಾಸದಲ್ಲಿ ಉತ್ತರ ಪದವು ಏನಾಗಿರುತ್ತೆ? ಕ್ರಿಯಾ ಸೂಚಕ ಪದ ಇರುತ್ತೆ. ಅಂದ್ರೆ ಕ್ರಿಯಾಪದ ಇರುತ್ತೆ. ಅಂದ್ರೆ ಕ್ರಿಯೆ ಕೆಲಸವನ್ನ ಸೂಚಿಸುವಂತ ಒಂದು ಪದ ಇರುತ್ತೆ. ಅದು ನಾವು ಕ್ರಿಯಾ ಸಮಾಸ ಅಂತೀವಿ. ಅಂದ್ರೆ ಉತ್ತರ ಪದದಲ್ಲಿ ಕ್ರಿಯಾಪದ ಇತ್ತು ಅಂದ್ರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೀವಿ.
ಸಮಾಸದಲ್ಲಿ ಉತ್ತರ ಪದವು ಕ್ರಿಯಾಸೂಚಕವಾಗಿದ್ದರೆ, ಉತ್ತರ ಪದ ಏನಾಗಿರುತ್ತೆ? ಕ್ರಿಯೆಯನ್ನು ಸೂಚಿಸುವಂತ ಪದ ಇರುತ್ತೆ. ಸಮಾಸದಲ್ಲಿ ಉತ್ತರ ಪದವು ಕ್ರಿಯಾಸೂಚಕವಾಗಿದ್ದರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಈಗ ನೋಡೋಣ ಎಕ್ಸಾಂಪಲ್. ಕಣ್ಣನ್ನು ಪ್ಲಸ್ ಕಾಣದೆ, ಕಣ್ ಕಾಣದೆ. ಕಣ್ಣನ್ನು ಪ್ಲಸ್ ಕಾಣದೆ, ಕಣ್ಣು ಕಾಣದೆ. ಇಲ್ಲಿ ಕಾಣದೆ ಅಂತ ಏನಿದೆ, ಈ ಪದ ಏನಿದೆ, ಇದು ಕ್ರಿಯೆಯನ್ನ ಹೇಳುತ್ತೆ. ಕಾಣೋದಿಲ್ಲ, ನನ್ನ ಕೆಲಸವನ್ನ ಹೇಳುತ್ತೆ, ನಂಗೆ ಆ ಕೆಲಸ ಆಗಲ್ಲ ಅಂತ. ಕಣ್ಣನ್ನು ಪ್ಲಸ್ ಕಾಣದೆ, ಕಣ್ಣು ಕಾಣದೆ. ಮತ್ತೆ ಪೂರ್ವ ಪದ ಏನಾಗಿರುತ್ತೆ? ನಾಮಪದ ಆಗಿರುತ್ತೆ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಪೂರ್ವ ಪದ ನಾಮಪದ ಆಗಿರುತ್ತೆ, ಉತ್ತರ ಪದ ಕ್ರಿಯಾಪದ ಆಗಿರುತ್ತೆ. ಇಲ್ಲಿ ನಮಗೆ ಇಂಪಾರ್ಟೆಂಟ್ ಇಲ್ಲಿ ಕ್ರಿಯಾಪದ ನೋಡ್ಕೋಬೇಕು, ಇದು ಕ್ರಿಯೆಯನ್ನ ಸೂಚಿಸುವಂತ ಪದ ಇದೆಯಾ ಅಂತ. ಮೈಯನ್ನು ಪ್ಲಸ್ ಮರೆತು, ಮೈಯನ್ನು ಪ್ಲಸ್ ಮರೆತು, ಮೈ ಮರೆತು. ಸೊ ಇಲ್ಲಿ ಮರೆತು ಅನ್ನುವಂಥದ್ದು ಏನಿದೆ, ಇದು ಕ್ರಿಯಾಸೂಚಕ ಪದ ಆಗಿದೆ, ಕ್ರಿಯಾಪದವಾಗಿದೆ. ಸೊ ಏನಾಗುತ್ತೆ? ಕ್ರಿಯಾ ಸಮಾಸ ಆಗುತ್ತೆ. ಈ ಮೈ ಅನ್ನುವಂಥದ್ದು ಏನಾಗಿದೆ? ನಾಮಪದ ಇದೆ ಅನ್ನುವಂಥ ದ್ವಿತೀಯ ವಿಭಕ್ತಿಯನ್ನು ಕೂಡ ಇಲ್ಲಿ ಇದೆ. ಮೈಯನ್ನು ಪ್ಲಸ್ ಮರೆತು, ಮೈ ಮರೆತು. ಕೈಯನ್ನು ಪ್ಲಸ್ ಹಿಡಿದು, ಕೈ ಹಿಡಿದು. ನೋಡಿ, ಹಿಡಿದು, ಹಿಡಿಯೋದು ಅಂದ್ರೆ ಅದೊಂದು ಕೆಲಸ, ಕ್ರಿಯಾಸೂಚಕ ಪದ. ಸೊ ಏನಾಗುತ್ತೆ? ಕ್ರಿಯಾ ಸಮಾಸ ಆಗುತ್ತೆ. ಈ ರೀತಿ ಉತ್ತರ ಪದದಲ್ಲಿ ಏನಾದರೂ ಕ್ರಿಯೆಯನ್ನು ಸೂಚಿಸುವಂತ ಪದವೇನಾದರೂ ಇದ್ದಲ್ಲಿ ಅದು ಕ್ರಿಯಾ ಸಮಾಸ ಆಗುತ್ತೆ. ಇದಿಷ್ಟು ಕ್ರಿಯಾ ಸಮಾಸದ ಬಗ್ಗೆ. ಮುಂದಿನ ತರಗತಿಯಲ್ಲಿ ನಾವು ಉಳಿದ ಸಮಾಸಗಳಾದಂಥ ಅಂಶಿ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ಬಹುವ್ರೀಹಿ ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿಗೆ ಈ ತರಗತಿಯನ್ನ ಇವತ್ತಿಗೆ ನಿಲ್ಲಿಸ್ತೇನೆ. ಧನ್ಯವಾದಗಳು.